ಯವ್ವ ರೇಣಿ, ಏನಾರ ಈ ಮನ್ಯಾಗ ದೇವ್ಗೆ ಹೋಯ್ತಲ್ಲಿ, ಅದಕ್ಕ ಯಾರು ಕಾಣವಲ್ರ. ಪಾರಿ ಒಂದು ಬೆಂಡ್ಲಿ ಇಲ್ಲೇ ಇರ್ರಿ ಬರ್ತೇನಂತ ಹೋದಾಕಿ ಪತ್ತೇನ ಇಲ್ಲಲೇ. ಯವ್ವ, ಬೇಕಂತ ನಮ್ಮನ್ನ ಏನಾರ ಬಲಿಕ ಬಕ್ರ ಮಾಡ್ಯಾರನ? ಹಾಲಲ್ಲಾದರೂ ಹಾಕು, ಪಾನಿ ಮೇಬಿ ಹಾಕು, ಪಾನಿ ಬೇಬಿ ಹಾಕು ರಾಘವೇಂದ್ರ. ಹಾಲ್ಪೇ ದಪ್ಪನ ಕೆನಿಯಾಗಿ ನೀರಲ್ಲಿ ಮೀನಾಗಿ ಆರಾಮ್ ಸೇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲ್ನ್ಯಾಗ ಮಲೈಯಾಗಿ ನೀರ್ನ್ಯಾಗ ಮಚಲಿಯಾಗಿ ಠೀಕ್ ಸೇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಯಾರ ತಂಗಿ ನೀವ? ಈ ನಮ್ನಿ ದಕ್ಕ ದಕ್ಕ ಕುಣ್ಯಾಕ್ ಕುಂತೀರಿ ಹಾಡ್ಕೊಂತ. ಹೊಸರು ಬೇಸಿದಿರ್ವಾ? ಹೋಗ್ರಿ ತಗ, ಹೊರಗೆ ಹೋಗಿ ಬೇಕಾದಷ್ಟು ಕುಣೀರಿ. ನಿಮ್ನೇರ್ ಕೇಳ್ತಾರ? ಎಲ್ಲರ ದಕ್ಕ ದಕ್ಕ ಕುಣದು ಮನಿ ಹೊತ್ಕೊಂಡು ಬಿದ್ದಿಗೆದ್ದಿತ್ತ. ಹೋಗ್ರಿ ಶಾಣೆ ಅದಿರಿ. ಯಮ್ಮ, ಕುಣ್ಯಾಕ್ ಕುಂತಿದ್ದಿಲ್ವೇ? ಅವ್ರಿಗೆ ಹೇಳಕ್ ಕುಂತಿದ್ನಿ. ಬೇ ಯಮ್ಮ, ಇದ್ರಾಗ ನಮ್ ತಪ್ಪೇನಿಲ್ಲ ತಗಿ. ನಾವ್ ಸುಮ್ಮನೆ ನಿಂತಿದ್ವಿ. ಇವ್ರ ಮ್ಯಾಳ್ಗಿ ಮೇಲೆ ನಿಮ್ ಮನಿ ನೋಡಕ್ ಹೋಗಿ ಕೆಳಗಿಳದ್ ಬಂದು ತಕ್ಕ ತಾಯಿ ಅಂತ ಹೇಳಿ ಕುಣ್ಯಾಕ್ ಕುಂತಾರ್ಬೇ. ಆತ್ ತಗೋ, ಇವ್ರಿಗೆ ಹೇಳ್ತೇವೆ ಬುದ್ಧಿ ನಾವು. ಅವ್ರಿಗೆ ಯಾಕೆ ಬುದ್ಧಿ ಹೇಳ್ತೀರಿ? ಶಾಣ್ಯರದಾರ ಅವ್ರ. ಏನ ಮೊದ್ಲ ನೀವಿಬ್ರು ಬುದ್ಧಿ ಕಲ್ಕೋರಿ. ತಗೋರಿ ಇದನ್ನ ಒಂದ್ ಕಾಲ್ ಮೇಲೆ. ಎರಡು ಕಾಲು ನೆಲದ ಮೇಲೆ ಇಟ್ಟು ಬುದ್ಧಿ ಹೇಳಕ್ ಕುಂತಾರ. ಮೊದ್ಲ ಒಂದ್ ಕಾಲ್ ಮೇಲೆ ತಗೊಂಡು ಆಮೇಲೆ ನನ್ ಕೂಟ್ ಮಾತಾಡ್ರಿ. ನಿಂದ್ರಾಕ ಬರುವಲ್ವೇ ಒಂದ ಕಾಲ್ ಮೇಲೆ? ಫಸ್ಟಿಗೆ ಹಂಗ ಆಕತಿ. ಒಟ್ ಹೊತ್ತು ಟಕ್ ಟಕ್ ಅಂತ ಕುಂಟಿದೆ ಅಂದ್ರ ತಾನ ರೂಢಿಯಕ್ಕೆ ತಗೋ. ಯಮ್ಮ, ಹೊಸರು ಹಿಂಗ ಅನ್ಬೆ ಮನ್ಯಾಗ ಕುಂಟ್ಕೊಂತನ ಅಡ್ಡಾಡ್ತೀರ? ಹೂನಾ ತಂಗಿ, ನಮ್ಮ ಮನ್ಯಾಗ ಪ್ರತಿ ಒಂದು ಮನುಷ್ಯರು ಪ್ರಾಣಿ ಎಲ್ಲ ಕುಂಟ್ಕೊಂತನ ಅಡ್ಡಾಡ್ತೀವಿ. ಪ್ರಾಣಿನೂ ಕುಂಟತಾವ? ಸಾಕಾಗ್ ತರು ಮುಂದಾಗ ತಂಗಿ, ಒಂದ ಕಾಲ್ ಇದ್ದಿದ್ ನೋಡೇ ತಗೊಂಡ್ಬರ್ತೇವಿ. ಏನ ರೇಟುನು ಬಾಳ ಕಡಿಮೆ ಅಕ್ಕಾವಂತೇನಿ. ಊರ್ ಖಂಜಸ್ ಬುಡ್ಡಿ, ನಿಮ್ದು ಬಿಳಿ ಮುಂಡಿಗ ಕರೆ ನೆಲದಾಗ ಮುಚ್ಚಬೇಕು ನೋಡ್ರಿ. ಮೀನಾಕ್ಷಿ, ನನ್ನ ಕಾಲು ಸೋಲಾಕ್ ಕುಂತತ್ಲೆ, ಹಾಂಗ ಒಟ್ಟು ತೊಳಗಿಡ್ಲೇನೆ? ರೇಣಕ್ಕ, ಅಪ್ಪಿ ತಪ್ಪಿ ಕಾಲು ನೆಲದ ಮೇಲೆ ಇಟ್ಕಿಟ್ಟಿ. ಯವ್ವ, ಬಾರಿ ಘಾಟಿ ಮುದಿಕೈತಿದೆ, ಜಲಮ ತಿಂದ ಜೀರಿಗೆ ಹರಿತೈತಿ. ಮೀನಾಕ್ಷಿ, ಇದೇನ್ ಪಜೀತಿ ಬಂತ್ಲೆ ನಮಗ? ಹೊಸರು ಒಂದ ಊರರನ? ಹೂನ್ ಬೇ, ಹೊಸರು ಒಂದ ಊರರ. ನಮ್ ಪಾರಿಗೆ ಏನಾಗ್ಬೇಕು ನೀವ? ಹಾ, ಏನಿಲ್ಬೇ, ಹಂಗ ಓಣ್ಯಾಗ ಹಚ್ಕೊಂಡಾರ. ನಮ್ ಪಾರಿಗೆ ಎಷ್ಟು ಹೇಳ್ಕಳ್ಸೇನಿ, ಹಾ, ಮಂದಿ ಹಚ್ಕೋಬೇಡ ಬಾಳ ತುಳ ದುಂದ್ ವೆಚ್ಚಾಕತ್ತಂತ ಹೇಳಿ ಮತ್ತು ತಂದ ಕಾಯ್ಕಾನ ಬಿಟ್ಟಿಲ್ ನೋಡಕಿ. ಹಾ, ಗಂಡನ ಮನೆಗೆ ಹೋದ್ರೆ ಏನಾತ್ವೆ? ನಮ್ದು ಏನ್ ಇರ್ತೈತಿ, ಮೊದ್ಲ ರಗತದಾಗ ಬಂದಿದ್ದು ಬಿಡಬಾರ್ದು ನಾವು. ಜಿಪುಣೂರ್ ಹಳ್ಳಿ ಚಾಳಿ ಬಿಟ್ವಿ ಅಂದ್ರ ನಮ್ಮ ಊರ್ ಮರ್ಯಾದೆ ಏನಾಗ್ಬೇಕ? ಹಾ, ಒಬ್ಬರನ್ನ ಯಾರನ್ನಾರ ಹಚ್ಕೋಬೇಕಿಲ್ಲ ನೋಡು, ನಾಕ್ ನಾಕ್ ಮಂದಿ ಹಚ್ಕೊಂಡಾಳ. ಹಾ, ಹೆಚ್ಚಿನ ಕೆದ ಬಿಡೈತಿ. ಈಕಿ ಕೊಟ್ಟ ಬೇಷಂಗ ಬುದ್ಧಿ ಹೇಳೇ ಕಳಿಸ್ಬೇಕ. ಇವ ಈ ಮುದುಕಿ ಯಾಕೆ ಹೋಗಲ್ದ ಅಂತಾನೆ ಹೋತಂದ್ರ ಎರಡು ಕಾಲು ನೆಲದ ಮೇಲೆ ಇಟ್ಟು ಒಟ್ಟು ಚಂದಿಗೆ ಉಸಿರಾಡ್ತೇನೆ. ಇವ ಬರ್ರಿ, ಬಂದು ಬಾಳತಾತನ ಅಲ್ಲೇ ಗಿಡದ ಬುಡದಾಗ ಕುಂತ ಕಷ್ಟ ಸುಖ ಮಾತಾಡೋಣ ನಡ್ರಿ. ಗಿಡದ ಬುಡದಾಗ ಓನ್ಲೇ ಮೀನಾಕ್ಷಿ, ಇಷ್ಟೊತ್ತನ ಮುದುಕ ಇಲ್ಲಿ ಪಡತಲಾಗ ಯಾರು ಕುಂದ್ರಂಗಿಲ್ವ, ಸವಿತೈತಿ ನೆಲ, ಗಿಡದ ಬುಡದಾಗ ಕುಂದಿರ್ತಾರ ಯಾರು ಬಂದ್ರು ಅಂತ ಚಾಲ್ ಉರ್ದ್ನ ಇವ. ನಾವ ಸುಳ ಗುಳಿಗೆ ತಗೋಬೇಕಂತೇಳಿ ನಿಂತ್ವಿ. ಅಲ್ಲ, ಅಲ್ಲೇನೋ ಎಲಿ ಹಾಸಿಗೆ ಹಾಸ್ಯಾನಂತ ಎಲಿಲಿ.
ಅದ್ರ ಮೇಲೆ ಕುಂತಾರ ಕುಂದ್ರಬೇಕಂತ, ಮಕ್ಕೊಂಡ್ರ ಮಕ್ಕೋಬೇಕಂತ. ಯವ್ವ ರೇಣಕ್ಕ, ಹೆಚ್ಚಿನ ಜಿಬ್ಬರ ಮೂರೈತಿ ಬಿಡ ಇದೆ. ಅಲ್ಲ, ಬಂದಾಗಿಂದ ಒಂದು ಚರಿಗೆ ನೀರ್ ಕೊಟ್ಟಿಲ್ಲ, ಒಂದು ಕಪ್ ಚಾ ಇಲ್ಲ. ನೋಡ್ತೀಯಾ ಇವನ್ನ? ಯವ್ವ ಯವ್ವ, ಎಂತವು ಹುಡ್ಕೊಂತ ಹೋದ್ರ ಎಲ್ಲಿ ಸಿಗಾಕಿಲ್ವಾ ಜಗತ್ನ್ಯಾಗ. ಲಕ್ಷ್ಮೀ ನಮ್ದಕ್ಕ ಎಲ್ಲಿ ಬರಂಗಿಲ್ಲ ನೋಡ್ರಿ. ಮತ್ತೆ ನಮ್ದಕ್ಕ ಹೊಟ್ಟೆ ಹಸದ ಹಸದ ಹಾವಾಗೈತಿ. ಮತ್ತೆ ಎಲ್ಲೇ ಹೊರಗೆ ಹೋಗಿ ಕುಂದರ್ಬೇಕ. ಮತ್ತೆ ಗಾಳಿಗ ಕುಂತ ಮ್ಯಾಗ ಇನ್ನೊಂದ್ ಸ್ವಲ್ಪ ಹೊಟ್ಟೆ ಹಸಿತೈತಿ. ಏ ಲೇ ಹಡಬಿಟ್ಟಿ ಪಾತಿ, ನಾ ಅದಕ್ಕ ಬಡ್ಕೊಂಡೆ ಬಸ್ ಸ್ಟ್ಯಾಂಡ್ನಾಗಿಂದ ಒಳ್ಳೆ ಹೋಗೋಣ, ಯಾಕ ಇವ್ಕುರು ಊರು ಸರಿ ಬರುವಲ್ ನಮಗಂತ ಹೇಳಿ. ನೀನ ಅಂದಿಲ್ಲ, ಪಾರೊಂದು ಒಕ್ಕಂದು ತವ್ರ ಮನಿಗ ನೋಡ್ಬೇಕು, ಒಂದು ಟೈಮ್ಗ ಬಂದೇವಿ, ಮತ್ತೆ ಹೆಂಗಿರ್ತಾರ ನೋಡ್ಬೇಕು ಅಂತ ಇಷ್ಟು ಉದ್ದ ಆಚಾರ ಕಿಸಿದೆಯಲ್ಲ. ಮತ್ತೆ ಇರು, ಈಗ ನಮಗೇನಾಗತೈತಿ? ಗಿಡದಾಗ ಕುಂದ್ರಿಸಿದ್ರ ಗಿಡದಾಗ ಕುಂದ್ರು, ಬುಡ್ದಾಗ ಮಲಗಿಸಿದ್ರ ಬುಡ್ದಾಗ ಮಕ್ಕೋ. ನಾ ಏನ್ ಮಾಡಕ್ ಹೋಗ್ಲಿ? ಲಕ್ಷ್ಮೀ ದೋಕ ಅಂದಿದ್ದ ಬಿಡ್ರಿ ಮೊದಲ. ಈಗ ಮೊದಲ ನಮ್ದ ಊರಿಗೆ ಹೋಗೋಣ ನೋಡ್ರಿ. ಮತ್ತೆ ಏನ ಅಂತಾಳಲ್ಲ ತಂಗಿ? ಆ ಯಮ್ಮ, ಈಗ 3 ಗಂಟೆಗೆ ಬಸ್ ಐತೆ ಅವೇ, ಊರಿಗೆ ಹೋಗ್ತೇವಿ. ಅದಕ್ಕ ಆಕಿವು ಸಣ್ಣ ಅದಾವ ಮಕ್ಕಳು, ಹೋಗೋಣ ಅನ್ನಕತ್ತಾಳ. ಅವ್ವ ಅಮ್ಮಣ್ಣಾರೆ ಬಂದಿರಿ ನೋಡು, ಬರದ ನಿಮ್ಮಿಚ್ಚಿ, ಕಳ್ಸದ ನಮ್ಮಿಚ್ಚಿ. ಹೊಲ್ದಾಗ ಶೇಂಗಾ ಹರ್ಗ್ಯಾರ, ಏನ ಆರಸ್ಬೇಕು? ಆಳ ಸಿಕ್ಕಿಲ್ ತಂಗಿ. ಬೇಲೂರು ಆಳು 350 ರೂಪಾಯಿ ಕೇಳ್ತಾವ. ಯಾರ್ ಕೊಟ್ಟು ಉದ್ದಾರ ಆಗ್ಯಾರ ಅವ್ವ? ನಿಮ್ದಕ್ಕ ಶೇಂಗಾ ಹರ್ಗ್ಯಾರು, ನಮ್ದಕ್ಕ ಏನ್ ಮಾಡ್ಬೇಕು? ಹಾ, ನಮ್ದಕ್ಕ ಏನ್ ಮಾಡ್ಬೇಕಂದ್ರ ಶೇಂಗಾ ಹರ್ಸನ್ ಹೊಲಕ್ ಹೋಗಿ ಏನ ನಾಳೆ ಬಡ ಬಡ ನಿಬ್ಡ ಮುಗಿಸ್ಕೊಂಡು ಹೋಗುವಂತ್ರಿ.
ಏ ಈಕಿನ
ಶೇಂಗಾ ಹರಿಸ್ಬೇಕ ನಾವ? ಏನ್ ಬಾಳೆ ಯವ್ವ ನಮ್ದು? ಏನ್ ಹತ್ರ ಮಂದಿ ಐತಿ ಬೇ ಇದು. ಮನಿಗ್ ಬಂದವ್ರನ್ನ ಬೇಲೂರವ್ರನ್ನ ಹೊಲಕ್ ಕರ್ಕೊಂಡು ಹೋಗಿ ದಗದ ಮಾಡಿಸ್ಕೊಂತಾವಂತ ನೋಡು. ಕುಂತು ಎಂದು ಕೆಡಬಾರ್ದು, ಮಾಡ್ ಕೆಡಬೇಕ.
ಶೇಂಗಾ ನೋಡಿದ್ರ ತಂಗಿ ಹೊಲ ತುಂಬಾನು ಬಿದ್ದತಿ. ಅದಕ್ಕ ಈ ಕಾರ್ಯದ ನೆವ ಮಾಡಿ ಬಾಳ ಮಂದಿನ ಕರ್ದೇವಿ, ಹೋಗ್ಯಾರ ಈಗ ಒಂದ್ ಟೋಳಿ ಹೊಲಕ್ಕ. ಅದಕ್ಕ ನೀವೊಂದ್ ನಾಲ್ಕು ಮಂದಿ ಹೋಗ್ಬಿಡ್ರಿವ, ಹೋಗಿ ಒಟ್ಟ ಅರಸ್ಕೊಂಡು ಹುಂಟುಟ್ಲೆ ಬರ್ರಿ. ಹಾ.
ಅಂದ್ರೆ ಅಜ್ಜ, ನಿಮ್ಮನೆ ಕಾರ್ಯ ಇಲ್ಲನ? ಮತ್ ಹುಡುಗಿ ದೊಡ್ಡಕಿಗಳಂದ್ರ?
ಐತಿವ ಕಾರ್ಯವು. ಕಾರ್ಯ ಮಾಡಿ ಯಾರು ಉದ್ಧಾರ ಆಗ್ಯಾರ? ಹೊಲ್ದಾಂದು ಒಟ್ಟು ದಗದ ಮುಗಿತಂದ್ರ ಮಸ್ತಾಗಿ ಭರ್ಜರಿ ಕಾರ್ಯ ಮಾಡ್ಬಿಡೋಣಂತ.
ಅರೇ ಅಮ್ಮ, ಎಂತ ಮಂದಿಗೆ ಅದಾರ ಇವ್ರು? ಇದು ಎಂದು ಎಲ್ಲೇ ಬಂದು ಸಿಕ್ಕೊಂಡ್ಬಿಟ್ಟಾರ ನಾವು. ಹೂನ ಯವ್ವ, ಒಂದ್ ವಾರ ಆದ್ವೆ ಕಾರ್ಯ ಮಾಡಿ ಮುಗಿಸ್ಬೇಕು ಅಂತೇವಿ, ಹೊಲ್ದಾನ ಬಾಳೆನ ಮುಗಿವಲ್ದು. ಅದಕ್ಕ ಮತ್ತ ಬಂದ್ ಬೀಗರ್ನು ಓಸರ್ನು ಈಗ ಎರಡ್ ಹೊಲಕ್ ಕಳ್ಸೇವಿ, ಇನ್ನೊಂದ್ ಹೊಲ ಐತ್ವಾ, ಅದಕ್ಕ ಅಲ್ಲಿ ಒಟ್ಟು ಹೋಗಿ ಬಡ ಬಡ ಆರಿಸ್ಕೊಂಡು ಬಂದ್ಬಿಡ್ರಿ ಶೇಂಗಾನ. ಹಾ ಅಜ್ಜ, ಪರಕ್ಕೆಲ್ಲದಳ?
ಅಂದಕ್ಕೆ ನಿಂತೇ ಇಲ್ಲ ಯವ್ವ, ಒಂದ್ 15 ಮಂದಿನ ಕರ್ಕೊಂಡು ಒಂದ್ ಹೊಲಕ್ ಹೋಗ್ಯಾಳ. ಅದು ಇನ್ನ 6 ಗಂಟೆ ಸುಮಾರು ಒಟ್ಟ ಹಾಕೈತೆ ಅಂತಾಳ. ಹಿಂಗಾಗಿ ಪಾಪ ಏನು ತಿಂದಂಗ ಹೋಗ್ಯಾರ ಉಷ್ಟ್ರು.
ಪಾರಿ ಊರ್ ಗೂರಿ ನಮ್ಮನ್ನ ಕರ್ಕೊಂಡು ಬಂದು ಇಲ್ಲೇ ಕುಂದ್ರ ಬರ್ತೇನಂದ ಹೊಲಕ್ ಹೋಗ್ಯಾಳ ಅಂತ ನೋಡು. ಆಕೇನು ಹೊಂಟಿದ್ದಿಲ್ಲವ್ವ, ನನಗೆ ಆಚಾರ ಕರ್ಕೊಂಡ್ ಬಂದೇನಂತಂದು ಇಟ್ಟುದ್ದರಾಗ ತೆಗೆದಿದ್ಲು. ನಮ್ಮೂರಾಗ ಇನ್ನೊಬ್ರು ಊರಾನ ಪದ್ಧತಿ ನಡೆಸ್ಕೊಡೋದಿಲ್ಲ ಬಿಡು ನಾವು. ನಮ್ಮದೇನೈತಿ ಕಾಯ್ಕ ಅದನ್ನ ಮಾಡೋರು.
ಯವ್ವ ಬಾಳತಾತ, ಒಂದ ಕಡೆ ಹಂಗ ವಜ್ಜೆ ಬಿಟ್ಟು ನಿಂದ್ರಬೇಡ್ರಿ, ಮೊದ್ಲ ಹೊರಗ ಕಟ್ಟಿ ಮೇಲೆ ಕುಂದ್ರ ಬರ್ರಿ ಅಲ್ಲಿ. ಏನ ಆಮೇಲೆ ಯಾವ ಹೊಲಕ್ ಹೋಗ್ಬೇಕು, ಯಾರ್ಯಾರನ್ನ ಕರ್ಕೊಂಡು ಹೋಗ್ಬೇಕು ಹೇಳ್ತಾನಿ.
ಅಲ್ಲ ಯಜ್ಜ, ಹೌದ್ ಬಿಡು. ಮುಂಜಾನೆ ಎದ್ದು ಅವಸರ ಮಾಡಿ ನಾಷ್ಟ ಮಾಡಕ್ ಬಿಟ್ಟಿಲ್ಲ ಪಾರಕ್ಕ, ಹಂಗ ಉಪವಾಸ ಕರ್ಕೊಂಡ್ ಬಂದಾಳ ನಮ್ಮನ್ನ. ಯಾವತ್ತಾತ ನೇರಡಿಕೆಗೈತಿ, ಹೊಟ್ಟೆ ಹಸ್ತತಿ, ಚಾ ಕುಡಿಬೇಕನ್ಸಾಕತ್ತತಿ, ಏನಾರ ಒಟ್ಟು ತಿನ್ಬೇಕಂತ ಹೇಳಿ ಹೊಟ್ಟಿ ಗುರ್ರ ಅಂತ ಒದರಾಕುಂತತಿ. ನಮ್ಮ ಪಾರಿಗೆ ಯಾವಾಗ ಬುದ್ಧಿ ಬರ್ತತೆ ಏನ? ಹೇಳೇನಿ, ಮಂದಿ ಕರ್ಕೊಂಡ್ ಬಂದ್ರ ಅವ್ರ ಮನ್ಯಾಗ ಹೊಟ್ಟಿ ತುಂಬಾ ಉಣಿಸ್ಕೊಂಡ ನೀನು ಬೇಕಾದ್ರೆ ಅವ್ರ ಮನ್ಯಾಗ ಉಂಡು ಬಾರ್ವಾ ಅಂತ ಎಷ್ಟು ಸರಿ ಹೇಳೇನಿ, ತಿಳ್ಕೊಳ್ಳೋದೇ ಇಲ್ಲಕಿ.
ಯವ್ವ ತಪ್ಪು ತಿಳ್ಕೊಬೇಡ್ರಿವ, ಪಾಪ ಇಷ್ಟು ಹೊಟ್ಟೆ ಹಸ್ತಂತೀರಿ, ನನ್ಗ ಕಳ್ಳು ಚುರುರನ್ನಾಕತ್ತತಿ. ಆದ್ರ ಏನ್ ಮಾಡ್ಲಿ, ಮನ್ಯಾಗಿದ್ದಿದ್ದೆಲ್ಲ ರೇಷನ್ ಹೊಲ್ದಾಗ ತಗೊಂಡ್ ಹೋಗೇವಿ. ಯಾಕಂದ್ರ ಹೊಲ್ದಾನ್ ಹೊರೆನ ಮುಗಿವಲ್ದಂತೇನಿ. ಅದಕ್ಕ ಅಲ್ಲೇ ಅಡ್ಗೆ ಮಾಡೋದು ಉಣ್ಣೋದು ಎಲ್ಲ ಅಲ್ಲೇ ನಡ್ಸ್ಬಿಟ್ಟೆ ಹೊಲ್ದಾಗ. ನಡ್ರಿವ, ಅಲ್ಲೇ ಉಂಡು ತಿಂದು ಹೊರೆ ಮಾಡಿ ಊರಿಗೆ ಬಂದು ಮತ್ತ ಕಾರ್ಯ ಮುಗಿಸ್ಕೊಂಡು ಊರಿಗೆ ಹೋಗುವಂತ್ರಿ. ಹಾ
ಅಡಿಗೆ ಮನಿನ ಹೊಲ್ದಾಗ ಇಟ್ಬಿಟ್ಟಿರೆ? ಹೂನಯ್ಯವ್ವ, ಇಲ್ಲಿ ಅಡಿಗೆ ಮಾಡೋದಾವೆ ಹೊತ್ಕೊಂಡು ಹೋಗೋದು ಸುಳ್ಳ, ಮತ್ತೊಂದು ಆಳು ಹಾಳು ಹೌದಿಲ್ಲ? ತಣ್ಣಗಲ್ಲೇ ಮಾಡ್ಕೊಂತ ಹೊರೆ ಮಾಡಿದ್ರೆ ಅತ್ತಾಗ ದಗದಕತೆ, ಇತ್ತಾಗ ಅಡಿಗೆ ಆಕೇತಿ ಹೌದಿಲ್ಲ?
ಸರಿಯವ್ವ, ಬರೇ ಮಾತಾ ಅದು ಬಂದಾಗಿಂದ ನಡ್ರಿ ಹೊಲಕ್ಕೆ ಹೋಗೋಣ. ನೀನ ಮನ್ಯಾಗ ಇರ್ತೀಯನ ನೀನ? ಮತ್ತೇನ ನಮ್ ಕೊಟ್ಟು ಬರಕ್ಕೆ?
ಹೋಗ ಮರಯ್ಯ ಹೋಗೋ, ಇನ್ನು ಮೂರು ಊರು ಬೀಗರು ಬರೋರ್ದಾರ, ಅವ್ರನ್ನೂ ಒಟ್ಟೆ ಸತಿ ಮಾಡಿ ಕರ್ಕೊಂಡ್ ಬರ್ಲೇ ಬೇಡ ಒಂದ್ ಕಡೆ. ನೀವು ಇವ್ರನ್ನ ಕರ್ಕೊಂಡು ಹೋಗು, ಅವ್ರು ಬಂದ್ರಂದ್ರ ಈ 3 ಗಂಟೆ ಬಸ್ಸಿಗೆ ಬರಂಗ್ ಕಾಣ್ತೈತಿ ಹಾದಿ. ಏನ ಕರ್ಕೊಂಡು ಆತ ಹೊಲ್ದ ಕಡೆನ ಬರ್ತೇನೆ. ಮೀನಾಕ್ಷಿ, ಎಲ್ಲಾ ಊರ್ ಬೀಗರು ಹೊಲ್ದಾಗ ಇರ್ಬೇಕ. ರೇಣುಕ, ಆಳು ಸಿಗ್ಲಾರ್ದಕ್ಕ ನೋಡ್ದ್ಯಾ ಕೆಲಿ ಓಡ್ಸ್ಯಾರ ಇವ್ರು ಜಿಪ್ನರ. ಅಲ್ಲಲೇ ಮೀನಾಕ್ಷಿ, ಹೊಲದ ಮಠ ಹೋಗೋ ಮಠ ಒಟ್ಟ ಸಗತಿ ಬೇಡ ಅಂದೆ ಮೈಯಾಗ. ಹಾ, ನಿನ್ ರಾತ್ರಿ ಉಂಡಿದ್ದು ಬೆಳಗಾ ಮುಂಜಾಲಿಂದ ಏನೇನಿಲ್ಲ ಹೊಟ್ಯಾಗ, ಆಗ್ಲೇ 1:30 ಆಗಕ್ ಬಂತ. ರೇ ನಮ್ದಕ್ಕ ಹೆಂಗಾರ ಮಾಡಿ ಇಲ್ಲಿಂದ ಕರ್ಕೊಂಡು ಹೋಗ್ರಿ ರೇಣುದಕ್ಕ. ಏ ಪಾತಿ, ಇದೆಲ್ಲ ಮಾಡಿದ್ದು ನೀನಲೇ, ನಿನಗೇನ್ ಹುಚ್ಚ ಹಾಕೊಂಡಿತ್ತನ ಪಾರಿದ ತವ್ರ ಮನಿ ನೋಡೋದು? ನೋಡಯವ್ವ ಪಾರಿ ಸಡಗರ ನೋಡು, ತವ್ರ ಮನಿ ನೋಡಯವ್ವ, ಏನ್ ಹಾಕನಾಕದವ ಯವ್ವ. ಮುಂಜಾಲಿಂದ ಬಂದಾಗಿಂದ ಒಂದು ಕಪ್ ಚಾ ಇಲ್ಲ, ಮತ್ತ ಹೊಲಕ್ಕೆ ದುಡಿಸ್ಕೊಳಕ ಕರ್ಕೊಂಡು ಹೊಂಟ್ರ ನೋಡಯವ್ವ ಆಕಿ ತವ್ರ ಮನಿ ವೈಭೋಗ. ಯಜ್ಜ, ನಮಗ ಹೆಜ್ಜೆ ಎತ್ತಿಡಾಕ ಶಕ್ತಿ ಇಲ್ಲ ನೋಡಪ್ಪ. ನಿನ್ ರಾತ್ರಿನ 2 ರೊಟ್ಟಿ ತಿಂದು ಅನ್ನ ಉಂಡಕಿ ನಾನು. ಈ ಹೊತ್ತಾದ್ರೂ ಏನೇನಿಲ್ಪ ಹೊಟ್ಯಾಗ. ನನಗೊಬ್ಬಕಿಗೆ ಅಲ್ಲ ಯಜ್ಜ, ಎಲ್ಲಾರ್ದು ಅದ ಗತಿ ಐತಿ. ಹೊಲದ ಮಠ ನಡ್ಯಾಕ ಒಟ್ಟ ಸಗತಿಯರ ಬೇಡವ. ಅಯ್ಯ ಹುಚ್ಚಿ, ಇಲ್ಲೇ ಏನಿಲ್ವಾ ಕೊಡಾಕ, ಸಸ್ತ್ಯಾರ್ನು ಎಲ್ಲಾರು ಹೊಲ್ದಾಗ ಅದಾರ. ಹೇಳಿದ್ನಲ್ಲ, ಅಡ್ಗಿ ಮನಿನ ಹೊಲಕ್ಕೆ ಒಯ್ದಾರ. ಅಲ್ಲಿ ಹೊಲ್ದಾಗ ಏನ್ ತಿಂದಿ ಏನ್ ಬಿಟ್ಟಿ ನೀನ? ಇಲ್ಲಡ 3 ದಿನ ಆತ ಬಾದಾಮಿ ಹಾಲು ಕುಡಿಯಾಕತ್ತ ಬಂದ್ ಬೀಗ್ರು. ಬಾದಾಮಿ ಹಾಲು, ಕರೇ ಚಾ ಕುಡಿಯೋರ್ಗೆ ಕರೇ ಚಾ, ಬಿಳೆ ಚಾ ಕುಡಿಯೋರ್ಗೆ ಬಿಳೆ ಚಾ, ಮತ್ತ ಏನ ಮಾಡ್ಯಾರಲ್ಲೇವ ಅದನ್ನ ತಂಡಂದ್ ಬಿಸಿಲಿಗೆ ಕುಡಿಯೋದು ಶರ್ಬತ್ ಅಂತದ್ ಮಾಡ್ಯಾರ. ಯವ್ವ ಎಂತದ್ ಕುಡ್ದಿದಿ ಎಂತದ್ ಬಿಟ್ಟಿದಿ ಅಂತ ಊಟ ಐತ್ ಹೋಗ್ ಹೊಲ್ದಾಗ. ಅಮ್ಮ ಊಟ ಹೋಯ್ತೇನ್ರಿ ಚಲೋ ಚಲೋ? ಅಂಬ್ಲಿ ಮೊಸರು ಮಜ್ಜಿಗೆ ಅನ್ನ, ಏನ್ ಉಂಡಿ ಏನ್ ಬಿಟ್ಟಿ ನೀನ? ಹೋಗ ಉಣ್ಣಕಿ ಗಟ್ಟಿ ಇರ್ಬೇಕು ನೋಡು. ಇಷ್ಟೆಲ್ಲಾನು ಮಾಡ್ತಾರ ಅದೇ ಹೊಲ್ದಾಗ? ಹ್ಞೂ, ಮತ್ತ ಬಂದ ಬೀಗರಿಗೆ ಯವ್ವ ಚಂದಗೆ ಆತಿಥ್ಯ ಮಾಡ್ಬೇಕು. ಮಾಡ್ಲಿಕ್ಕೆ ಹೆಂಗ? ಎಲ್ಲಾನು ಐತ್ ಹೋಗು, ಉಂಡಿ ಪಂಡಿ ಎಲ್ಲ ಕಟ್ಕೊಂಡು ಹೋಗ್ಯಾರ.
ಅರದ ಮಂಡಕ್ಕಿ ಅವಲಕ್ಕಿ ಒಂದ ಎರಡ್ ಬೇ.
ಪಾತವ, ಕರೆದ ಮಂಡಕ್ಕಿಗಿಂತನೂ ನನಗ ಅವಲಕ್ಕಿ ವಾಸಿ ಇರ್ತಾವ. ನನಗ ಅವಲಕ್ಕಿ ಇದ್ರ 2 ಹೊಟ್ಟಿ ನೋಡು. ಇವ್ಯಾಡು ಬೋಡ ಬೋಡಿ, ಇವ್ರಿಬ್ಬರ್ಲಿಂದ ತಪ್ಪಿಸ್ಕೋಬೇಕಂದ್ರ ಹೊಲಕ್ ಹೋಗ್ಬೇಕ. ಹೊಲ್ದಾಗ ಹೋಗಿ ಎಗ್ಗಳರೆ ತಿನ್ಬೇಕ. ಹೊಟ್ಟಿ ಊಟ ಬಿದ್ದ ಹೊಟ್ಟಿ ತುಂಬಿಂದ ನನ್ನ ಮೆದುಳು ಕೆಲಸ ಮಾಡ್ತೈತಿ. ಹಾ, ಅವಾಗ ಮಾಸ್ಟರ್ ಪ್ಲಾನ್ ಮಾಡಿ ಇಲ್ಲಿಂದ ನಮ್ಮೂರಿಗೆ ಹೆಂಗ್ ಹೋಗ್ಬೇಕನ್ನೋದು ನಾ ವಿಚಾರ ಮಾಡ್ತೇನೆ ಮುಂದೆ. ಅಲ್ಲ ಯಮ್ಮ, ನೀ ಒಬ್ಬಾಕೆ ಇರ್ತೀಯ ಮನ್ಯಾಗ? ಒಬ್ಬಾಕೆ ಇರ್ತೀಯ ಅಂದ್ರ ಮತ್ತೆ ನಾಲ್ಕು ಮಂದಿ ಬಾಡಿಗೆ ಕಳ್ಸ್ಲೇನ ಇರಾಕ? ಹಂಗಲ್ವೇ ಅಮ್ಮ, ನಾ ಅಂದಿದ್ದ ನೀನು ಹೊಟ್ಟಿಗೆ ಊಟ ಊಟ ಹೆಂಗ್ ಮಾಡ್ತಿದಿ, ಹೊತ್ತಾಗೈತಲ್ಲ ಊಟದ ಅಂದೆ. ಅಯ್ಯ ತಂಗಿ, ನನಗೇನು ಕಡಿಮೆ, ಆಜು ಬಾಜು ರಗಡ ಮನಿ ಅದಾವ ಯವ್ವ. ಹೋಗಿ ಊಟ ಟೈಮ್ಕ ಅವ್ರ ಮನ್ಯಾಗ ಕುಂತ ಬಿಡ್ತೀನಿ ಅಬೇ. ಮತ್ತ ಅವರು ನೋಡ್ತಾರ ಒಂದ್ 2 ತಾಸು ಕುಂತ, ನಾ ಎದ್ ಹೊಕ್ಕನೆ ಏನ ಎದ್ ಹೊಕ್ಕನೆ ಏನ ಅಂತ ಹೇಳಿ. ನಾ ಮಾತ್ರ ಊಟದ ಟೈಮ್ ಮಿಕ್ಕಿ ಅವ್ರು ಊಟ ಕೊಡ ಮಟಾನು ಎದ್ದು ಬರೋ ಮಗಳಲ್ಲ.
ತಡ್ಕೋ ತಡ್ಕೋ ಅಂದ್ರ ಮನುಷ್ಯ ಎಷ್ಟಂತ ತಡ್ಕೊಂತತಿ, ಹೌದಿಲ್ಲ? ತಾವ ಹೊಟ್ಟಿ ಕೆರೆಕತ್ ಕೂಡ್ಲೆ ಬರ ಇವ ಒಂದ್ ರೊಟ್ಟಿ ತಿನ್ನಂತಾರ. ತಾವ್ ಏನ್ ಮಾಡಿರ್ತಾರ, ನನಗೊಟ್ಟು ಹಚ್ಚಿ ಕೊಡ್ತಾರ ಬೇ ಉಂತಾನಿ. ಚಂದಗೆ ನೀಡಿದ್ರು ಹೊಟ್ಟಿ ತುಂಬ್ತು ಮನಿಗೆ ಹೊಳೆ ಬರ್ತಾನಿ, ಇಲ್ಲಂದ್ರ ಮತ್ತ ಅವ್ರ ಮನಿ ಬಾಜುಕ್ನೇರ್ ಮನಿಗೆ ಹೊಕ್ಕನಿ. ಲಕ್ಷ್ಮೀಂದು ಅಕ್ಕ, ನಮ್ ಪಾರಂದು ಅಕ್ಕ ಅಂದ ಚಾಳಿಗ ಈ ಬುಡ್ಡಿಗ ಹೋತಾರ ನೋಡ್ರಿ. ಲೇ ಲೇ ಪಾತಿ, ಈಕಿ ಚಾಳಿ ಪಾರ ಹೋತಾಳೆ, ಈಕಿ ಪಾರವ್ ನಡ್ದಾಳ, ಈಕಿನ್ನ ಪಾರ ಹೊಡೆದಿಲ್ಲ. ಅಯ್ಯೋ ಹೌದಲ್ಲ ಲಕ್ಷ್ಮೀಂದು ಅಕ್ಕ, ಸ್ವಲ್ಪ ಮಿಸ್ಟೇಕ್ ಆತ್ ನೋಡ್ರಿ.
ಏ ಗು.
ಏನ್ರಿ?
ಆ ಹುಬ್ಬಳ್ಳಿಯವ್ರ ಮನಿಗೆ ಹೋಗಿವತ್ತ ಅವ್ರ ಮನಿಗೆ ಬೀಗರು ಬಂದಾರ ಯಾರ ಎರಡ ರೊಟ್ಟಿ ಪುತ್ತಿ ಗಂಟು ದೊಡ್ಡದೈತೆ ನೀನ ಕಂಡಬಟ್ಟಿ ಅಡ್ಗಿನ ತಂದಾರ. ಬಡ ಬಡ ಅಲ್ಲಿ ಹೋಗು, ಹೊಟ್ಟೆ ತುಂಬಾ ನೀಡ್ತಾರ. ಸುಳ್ಳ ಎಲ್ಲ ಎರಡು ಮೂರು ಮನಿ ಅಡ್ಡಾಡಕ್ ಹೋಗಿದಿ, ಸುಳ್ಳ ಖಾಲಿ ತ್ರಾಸ.
ಜಗತ್ನ್ಯಾಗ ನಮ್ಮ ಅತ್ತೆ ಒಬ್ಬೇಕಿ, ಪಾರಕ್ಕೊಬ್ಬೇಕಿ, ಎರಡು ಹಾಕನಾಕ ತಿಳ್ಕೊಂಡಿದ್ದೆ. ಇವ್ರು ಎರಡು ಮಂದಿ ಬೇಕ್ವಾ, ಅವ್ರನ್ನ ಮಿಕ್ಕಿ ಹಾಕನಾಕದಾವ ಇವು. ರೇಣಿ ಬಾರ್ಲೆ, ಹೊಲ್ದಾಗ ಬಾದಾಮ್ ಹಾಲು ಅದಾವಂತ, ಒಟ್ಟು ಕುಡಿದು ಹೊಟ್ಟಿ ತಣ್ಣ ಮಾಡ್ಕೋನು. ಇವೇನೇವ ಎರಡು ಇವ ಬೋಡ ಬೋಡಿ ಆಗ್ರಿ ಇಲ್ಲಿ ಬಿಡಿ ಇವ. ಕರೇನ ಲಕ್ಷ್ಮಕ್ಕ, ಮೊದ್ಲ ಹೊಲಕ್ ಹೋಗೋಣ, ಅಲ್ಲಿ ಏನ್ ಇರ್ತತಿ ಕುಡಿಯನ ತಿನ್ನನ. ಹಿಂದಾಗರ್ಷೆ ಇಲ್ಲಿಂದ ಹೆಂಗ ತಪ್ಪಿಸ್ಕೊಂಡು ಹೋಗುದಂತ ವಿಚಾರ ಮಾಡೋಣ. ಓನ್ಲೆ ವಾರೇಣಿ, ಉಷ್ಟ್ರನ್ಯಾಗಂದ್ರ ನೀನ ಒಟ್ಟು ಹುಷಾರದಿದಿ, ವಿಚಾರ ಮಾಡಿ ನಮ್ಮನ್ನ ಒಟ್ಟು ಇಲ್ಲಿಂದ ಕರ್ಕೊಂಡು ಹೋಗುವ. ಆತ ನಡಿ ಲಕ್ಷ್ಮಕ್ಕ, ಹೋಗೋಣ ಹೊಲಕ್ಕ. ಆತ್ ತಗೋರಿ, ಕರ್ಕೊಂಡು ಹೋಗ್ರಿ ಅವ್ರನ್ನ ಹೊಲಕ್ಕ.
ಮತ್ತ ಐತೆಲ್ಲ ಮತ್ತ ಗೂ.
ಹ್ಞೂ ಹೇಳ್ರಿ.
ಮತ್ತ ಐತೆಲ್ಲ ಅದು ಗೂ.
ಮೀನಾಕ್ಷಿ ಅಕ್ಕ, ಈ ಬೋಡಾಗ ಹೊಳ ಬಳ್ಳ ಅವ್ರಿಗೆ ಹೆಂಡತಿಗ ಗೂ ಗೂ ಅಂತ ಹೇಳ್ತಾರು, ಮತ್ತ ಅದ್ರದ್ದು ಅರ್ಥ ಏನ್ರಿ? ಲೇ ಹಡ್ಬಿಟ್ಟಿ ಪಾತಿ, ಅವ್ರಿಬ್ರು ಗಂಡ ಹೆಂಡತಿದ ಏನ್ರ ಸೀಕ್ರೆಟ್ ಕೋಡ್ ಇರ್ಬೇಕ್ಲೆ. ಹೋಗ್ಲಿ ಹಾಳಾಗಿ, ಅವ ಆಕಿಗೆ ಗೂನರ ಅನ್ಲಿ, ಆಕಿ ಅವಂಗ ಗಾನರ ಅನ್ಲಿ, ನಿನಗೆ ಯಾಕೆ ಬೇಕಾ ಯವ್ವ? ಮಾತಾಡಿ ಮಾತಾಡಿ ಗಂಟ್ಲ ಅರ ಕುಂತತಿ, ಒಟ್ಟು ಸುಮ್ಮನೆ ಕುಂದಿರ್ತಿಲ್ಲ. ಅರೇ ಮೀನಾಕ್ಷಿ ಅಕ್ಕ, ನಮ್ದಕ್ಕ ತಲೆ ಒಳಗ ಒಂದ್ಸರಿ ಹುಳಾಗ ಹೋದ್ರ ತಿಳ್ಕೊಳ್ಳೋ ಮಟ್ಟ ಹೊರಗೆ ಬರಂಗಿಲ್ಲ ನೋಡ್ರಿ. ಮತ್ತೆ ನಮ್ದಕ್ಕ ಹುಚ್ಚ ಹಿಡ್ಯಾಕ ಕುಂತೈತ್ರಿ. ಗೂದ ಮತ್ಲಬ್ ಏನು? ಮತ್ತೆ ಹೆಂಡತಿಗ ಗೂ ಅಂತ ಕರೀತಾರಂದ್ರ ಅದ ಹೆಸರು ಏನಿರ್ಬೇಕು? ಗೂದಾಗ ಹೆಸರಿರೋದು ನನ್ಗೆ ಗುರ್ತಿರ್ಲಿ, ಗೂಗಿ ಅನ್ನೋದು ಒಂದ ಗುರ್ತ. ಅವ್ರ ಹೆಂಡತಿ ಮ್ಯಾಗ ಜೀವದಾರು, ಮತ್ತೆ ಗೂಗಿಗೆ ಅನ್ನಂಗಿಲ್ಲ ನೋಡ್ರಿ ಮೀನಾಕ್ಷಿ ಅಕ್ಕ. ಏ ಪಾತಿ, ನನ್ನ ಮೊದ್ಲ ತಲೆ ಹಾಪಾಗೈತೆ, ಈ ಜಿಬ್ಬರ ಊರಿಗೆ ಬಂದ ಏನ ತಲೆ ಕೆಡಿಸ್ಬೇಡ. ಅವ್ನ ಹೆಂಡತಿ ಜೀವರ ಇರುವಲ್ನ, ಆಕಿನ ಹಾಕೊಂಡು ಹೊಡೆದರ ಹೊಡಿವಲ್ನ, ಹಾ ಗೂಗೆರ ಅನ್ವಲ್ನ ಗಾಗೆರ ಅನ್ವಲ್ನ, ನಿನಗೆ ಯಾಕೆ ಬೇಕ ಏನ? ಮೀನಾಕ್ಷಿ ಬರ್ರಿ ಹೋಗೋಣ, ಹುಷಾರಿಂದ ಕರ್ಕೊಂಡು ಹೋಗ್ರಿ.
ಹ್ಮ್, ನೀನು ಮನಿ ಕಡೆ ಹುಷಾರಿ ನೋಡು. ಮತ್ತ ಇನ್ನ ಮೂರ್ ಊರ್ ಬೀಗರು ಬರೋರದಾರಂದಿ. ಮತ್ತ ಚಾಗಿ ಮಾಡಿಕೊಟ್ಗಿಟ್ಟಿ ಏನ ಏನೇನು ಕೊಡಾಕ್ ಹೋಗ್ಬೇಡ, ಕಾಲ್ ತಕೊಳಕ್ ಒಂದ್ ಚರ್ಗಿ ನೀರು ಕೊಡ್ಬೇಡ ಏನ, ಸುಮ್ಮನೆ ಕುಂದ್ರಿಸ್ಬಿಡು. ಒಟ್ಟು ಹೊತ್ತು ಕುಂದ್ರಿಸಿ ಮತ್ತ ಕುಂತು ಕುಂತು ತಾವ ಹೊಲಕ್ ಬರಾಕ್ ರೆಡಿ ಆಕಾರ ಏನ. ಒಟ್ಟು ಫೋನ್ ರಿಂಗ್ ಮಾಡಿ ಕಟ್ ಮಾಡು. ಸುಳ್ಳ ಮಾತಾಡ್ಕೊಂಡ್ ನಿಂತ್ನಿ ಅಂದ್ರ ನನ್ ಮೈಯಾಗಿನ ರಗತ್ ಸುಡ್ತತಿ.
ಬೀಗ್ರು ಬಂದಿಂದ ಒಂದು ಅರ್ಧ ರಿಂಗ್ ಮಾಡ್ತಾನಿ, ಗುರ್ತಾ ಇಟ್ಕೋರಿ ನೀವು.
ಹ್ಞೂ ಹ್ಞೂ ಆತ್ ತಗೋ, ನಡ್ರಿವ.
ನಮ್ದಕ್ಕ ಖೋಪಡಿ ಒಳಗಿಂದ ಹುಳಾಗ ಹೋಗಾಕ ಕುಂತಿಲ್ಲ ನೋಡ್ರಿ. ಮತ್ತೆ ಈ ಬೋಡ ಬುಡ್ಡಾಗ ಕೇಳ್ಬಿಡ್ಲೇನ್ರಿ ಗೂ ಅಂದ್ರೆ ಏನು ಅಂತ? ಮೀನಾಕ್ಷಿ ಬಂದೆ ತಡೀರಿ. ಬೋಡ ಅಂದ ತೆಲಿದ ಬುಡ್ಡಾಜಿ.
ಯವ್ವ, ಹೊಲದ ದಾರಿ ಅತ್ತಾಗೈತಿ, ನೀ ಇತ್ತಾಗ ಬರಾಕ್ ಕುಂತಿಯಲ್ಲ.
ಅರೇ ಬುಡ್ಡಾಜಿ, ಹೊಲದ ದಾರಿದ ನೀವ ತೋರಿಸಿ ನಮ್ಗ ಕರ್ಕೊಂಡು ಹೋಗುವಂತ್ರಿ. ಮತ್ತ ಗೂ ಗೂ ಅಂತೀರಲ್ಲ ಅಜ್ಜಿಗ, ಮತ್ತ ಅವ್ರದ ಹೆಸರೇನು?
ನನ್ನ ಹೆಂಡತಿ ಹೆಸರ? ಹ್ಞೂ, ಅದು ಒಂದ್ ದೊಡ್ಡ ಕತಿವ.
ಹೆಂಡತಿ ಹೆಸರ್ಗ ಮತ್ತೆ ಒಂದ್ ಕತಿ ಇರ್ತೈತೇನ್ರಿ?
ಹ್ಞೂ, ಏನ್ ಕೇಳ್ತಿ, ನಮ್ ಹೆಂಡತಿ ಅವ್ವ ಹಡ್ಯಾಕ್ ಹೊಂಟಿದ್ಲಂತ. ಹೊಂಟ ಹೋಗ ಮುಂದ ಯಾರ ಒಂದು ದೊಡ್ಡ ಗುಂಡಿ ಕಾಲಾಗ ಇಟ್ಬಿಟ್ಟಿದ್ರಂತ.
ಅರೇ ಅಮ್ಮಗೆ ಗುಂಡಿ ಎಡವಿ ಮತ್ ಬಿದ್ದಾರೇನ್ರಿ?
ಗುಂಡಿ ಎಡಿ ಬಿದ್ದಿಲ್ವಿ, ಗುಂಡ್ಯಾಗ ಕಾಲ್ ಇಟ್ಬಿಟ್ಟಾಳ.
ಚಲೋ ಆತಲ್ರಿ ಮತ್ತೆ ಗುಂಡ್ಯಾಗ ಕಾಲಿಟ್ರೆ ಮತ್ತೆ ಬಿದ್ದಿಲ್ಲ.
ನೀ ಏನ್ ಬೇ, ನಾ ಹೇಳ ಮಟ ಒಟ್ಟು ಕೇಳ.
ಹೇಳ್ರಿ.
ಗುಂಡ್ಯಾಗ ಕಾಲ್ ಇಟ್ಟಾಳ, ಕಾಲು ಗುಂಡ್ಯಾಗ ಸಿಕ್ಕೊಂಡು ಬಿಟ್ಟೈತಿ. ಏಳು ಊರ್ ಬೀಗ್ರು ಬಂದ್ರುನು ಆ ಗುಂಡ್ಯಾಗ ಸಿಕ್ಕೊಂಡಿದ್ದ ಕಾಲು ತೆಗ್ಯಾಕ ಬಂದಿಲ್ಲ.
ಹಾ, ಮತ್ತೇನ್ ಮಾಡ್ಯಾರು?
ಮತ್ತೇನ್ ಮಾಡ್ತಾರ ಬೇ, ದವಾಖಾನಿ ಕರ್ಕೊಂಡು ಹೋಗ್ಬಿಟ್ರ.
ಅರೆ ಚಲೋ ಆತಿಲ್ಲ ರೀ, ಮತ್ತೆ ಕಟ್ ಮಾಡಿ ತೆಗಿತಾರು.
ಕಟ್ ಮಾಡಿ ತಗ್ಸಾಕ ನಮ್ಮವ್ವ ಬಿಟ್ಟಿಲ್ಲ.
ಮತ್ತೇನ್ ಮಾಡ್ಯಾರು?
ಗುಂಡಿ ನೋಡಿದ್ರ ನಮ್ಮ ಅವ್ವಂದು, ಕಾಲ್ ನೋಡಿದ್ರ ಈಕಿ ಅವ್ವಂದು. ಗುಂಡಿ ಏನಾರ ಮುರಿದು ಮೂರಾ ಬಟ್ಟಿ ಮಾಡ್ಗಿಡ್ಯಾರಂದು ನಮ್ಮವ್ವ ಇವ್ರ ಅವ್ವನ್ ಕುಟ್ಟ ಹೋಗ್ಯಾಳ. ಹೋಗಿ ನಮ್ಮ ಗೂನ ಹಳೆಯ ಮಠನು ನಮ್ಮವ್ವ ಅಲ್ಲೇ ಕುಂತು ಒಟ್ಟ ಕಾಲಾಗ ಸಿಕ್ಕೊಂಡಿದ್ದು ಗುಂಡಿಗೆ ಏನು ಧಕ್ಕೆ ಆಗ್ಲಾರ್ದಂಗ ಹೆಂಗಿತ್ ಹಂಗ ತಗೊಂಡು ಮನಿಗ್ ಬಂದಾಳ.
ಬೋಡಂದು ಬುಡ್ಡ, ಆ ಗುಂಡಿದ ಅಷ್ಟು ಶೇಪ್ ಹೆಂಗ್ ತೆಗ್ದಾರು? ಏನಿಲ್ ಬಿಡ ತಂಗಿ, ನಮ್ಮವ್ವ ಹೊಟ್ಟೆಲಿದ್ದಾಗ ಕಾಲು ಬಾತಿದ್ವಾವ ಸಿಕ್ಕೊಂಡ್ಬಿಟ್ಟಿತ್ತದ. ಹಡದಿಂದ 8 ದಿನಕ್ಕ ತಾನ ಬಾವ್ ಎಳ್ದತಿ, ಬಾವ್ ಎಳದಿಂದ ಸುಸೂತ್ರ ಗುಂಡಿ ಹೊರಗ್ ಬಂದತಿ. ಹಂಗಿದ್ ಮ್ಯಾಗ 8 ದಿನಾನು ನಿಮ್ಮ ಅವ್ವಾರ್ಗ ಪಾಪ ಗುಂಡ್ಯಾಗ ಅದಾರ್ರಿ. ಆಗ ನಿನ್ನ ಬಾಯ ನಿನ್ನ ಭಾಷೆನ, ನಮ್ಮವ್ವ ಯಾಕ ಗುಂಡ್ಯಾಗಿರ್ತಾಳ? ಕಾಲಷ್ಟ ಗುಂಡ್ಯಾಗಿತ್ತ. ಮತ್ತೆ ಮುಂದೆ ಏನಾತು?
ಮುಂದೆ ಏನಾಕತಿ ಬೇ, ಅವ್ರವನು ಸುಸೂತ್ರ ಹಿಡ್ದಾಳ, ನಮ್ಮವನು ಆಕಿ ಗುಂಡಿ ಸುಸೂತ್ರ ತಗೊಂಡ್ ಬಂದ್ಲು. ಗುಂಡಿ ಸಿಕ್ಕೊಂಡಿಂದ ಹುಟ್ಟ್ಯಾಳ ಅಂತ ಹೇಳಿ ಎಲ್ಲಾರು ಮನ್ಯಾಗ ಗುಂಡವ್ವ ಗುಂಡವ್ವ ಅಂತ ಹೆಸರಿಟ್ರ.
ಓ ಗುಂಡಮ್ಮ ಏನ್ರಿ? ಹ್ಮ್, ನನ್ನ ಹೆಸರು ಗುಂಡಮ್ಮ.
ಅದಕ್ಕ ನಾನು ಗೂ ಗೂ ಅಂತ ಕರಿತೀನಿ. ಈಗ ನೋಡ್ವಾ, ಗುಂಡಮ್ಮ ಅನ್ಬೇಕಂದ್ರ ಒತ್ತಕ್ಷರ ಒತ್ತಿ ಅಂತೇವಲ್ಲ, ಎಷ್ಟು ರಗತ ಸುಡ್ತತಿ. ಒತ್ತಕ್ಷರ ಅನ್ನು ಮುಂದ ನ್ಯಾಲ್ಗಿ ಹಲ್ಲಿಗೆ ಹತ್ತತತಿ.
ಇತ್ತಾಗ ನ್ಯಾಲ್ಗಿನ ಸವಿತೈತಿ, ಅತ್ತಾಗ ಹಲ್ಲು ಸವಿತಾವ. ಅದಕ್ಕ ಯಾವ್ದು ಗೊಡವಿ ಬೇಡ ಬೇಡ ಅಂತೇಳಿ ಗೂ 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 ಅಂತಾರ. ಏ ನಮ್ದಕ್ಕ ತಲೆಗ ಹೊಡಿಬೇಕು ನೋಡ್ರಿ ರಮ್ ರಮ್ ಅಂತ. ಹಾ, ಮತ್ತೆ ಈ ಬಕವಾಸ್ ಬೋಡನ್ ಕತಿಗ ಕೇಳಾಕ ನಿಂತ ಹುಚ್ಚ ಹಿಡಿತೈತಿ ನೋಡ್ರಿ. ಅಲ್ಲ ರೀ, ಗುಂಡಿ ಸಿಕ್ಕೊಂತು, ಮತ್ತೆ ಗುಂಡಮ್ಮ ಹೆಸರಿಟ್ಟಾರು, ರಕ್ತ ಸುಡ್ತೈತಿ, ಹಲ್ಲು ಸವಿತೈತಿ, ನ್ಯಾಲ್ಗಿಗ ಹೋಗ್ತೈತಿ. ಅಯ್ಯೋ ಅಯ್ಯೋ ದೇವಾಗೆ, ಈ ಕತಿಗ ಕೇಳ್ಬಿಟ್ರೆ ಹುಚ್ಚಿಡೋದ. ಮೈ ಮ್ಯಾಗಿಂದ ಅರ್ಬಿ ಹರ್ಕೊಂಡ ಮತ್ತೆ ಧಾರವಾಡ ಹುಚ್ಚರ್ ದವಾಖಾನೆ ಐತಿಲ್ಲ ರೀ, ಅಲ್ಲೇ ಹೋಗಿ ಅಡ್ಮಿಟ್ ಆಗ್ತೇವೆ ನೋಡ್ರಿ. ಇಷ್ಟೆಲ್ಲ ಗೊತ್ತಿದ್ದಕ್ಕಿ ಮತ್ತ್ಯಾಕ ಬಗ್ಗಾಕ ಅವ್ರ ಕತಿ ಕೇಳಿದಿ ಇಷ್ಟೊತ್ತನ ನಿಂತ? ಬರ ಬಾ, ಯಾರ್ದಾರ ತಲಿ ಹುಚ್ಚಿಡ್ಸಿ. ನಮ್ದಕ್ಕ ಮುಂದೆ ಹೋಗ್ರಿ, ನಮ್ದಕ್ಕ ಹಿಂದ್ ಬರ್ತೇನಿ. ಇಲ್ಲಿ ನೋಡಪಾತಿ, ನನಗ ಸಿಟ್ಟು ತರಿಸ್ಬೇಡ. ಏನ ಏನ ಬಾದಾಮ್ ಹಾಲು ಒಟ್ಟು ಚಾಪ ಏನ ಐತೆ ಅಂತ ಹೊಲ್ದಾಗ ಒಟ್ಟು ದೌಡ್ ಮಾಡಿ ಹೋದ್ರ ಸಿಗತೈತಿ. ಇಲ್ಲಂದ್ರ ಇನ್ನು ಯಾವ ಯಾವ ಊರವ್ರು ಬೀಗ್ರು ಬರೋದಾರಂತ. ಏನ ಹಿಂದಗಡೆ ಅದು ಇಟ್ಟು ಖಾಲಿ ಆದ್ರ ಮಾಡ್ಬೇಕಲ್ಲ ಇವ್ರು ಹೊಳ್ಳಿ. ಅದಕ್ಕೆ ನಡಿ ಏವ, ಊರ್ ಮುಟ್ಟ ಮಟ್ಟ ಒಟ್ಟು ಏನಾರ ಹಾಕೊಂಡು ಒಟ್ಟು ಸಗತಿ ತಗೊಳ್ಳೋಣ. ಹೌದ್ ನೋಡ್ರಿ ಮೀನಾಕ್ಷಿ ಲೋಕ, ನಮ್ದಕ್ಕ ಖೋಪಡಿ ಒಳಗ ಬಂದೇ ಇಲ್ಲ ವಿಚಾರ್ಗ. ನಡ್ರಿ ಹೋಗುನು.
ಆ ತಗೋ ಹೊಕ್ಕನ್ ನಾನು.
ಬಾಗಲ್ದಾಗ ಕುಂತ ಬಿಡ್ತಾನಿ, ಯಾರ್ ಬರ್ತಾರ ಯಾರಿಲ್ಲ ಎಲ್ಲ ಕಾಣ್ತತಿ. ಬಂದ ಕೂಡ್ಲೇನ ಒಂದು ಅರ್ಧ ರಿಂಗ್ ಮಾಡ್ತಾನಿ. ಯಾರದಿರಿ? ಯಾವ್ದ ಊರು ಬೀಗ್ರು ಬಂದ್ರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.